ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳು ಪ್ರಭಾಕರ್ ಭಟ್ರ ಮೇಲೆ ದಾಖಲಾಗಿದೆ. ಜಾಮೀನು ಕೊಡಲಿಕ್ಕೆ ಅರ್ಹವಾದಂಥ ಪ್ರಕರಣ ಅದು ಅಲ್ಲ. ದ್ವೇಷ ಭಾಷಣ ಮಾಡುವವರ ವಿರುದ್ಧ ತೀವ್ರತರವಾದಂಥ ಆ್ಯಕ್ಷನ್ ಅನ್ನು ತಗೋಬೇಕು. ಇನ್ನು ಮುಂದೆ ಇದೇ ಕೃತ್ಯವನ್ನ ಆರೋಪಿ ಪುನರಾವರ್ತನೆ ಮಾಡಬಾರ್ದು. Kalladka prabhakar bhat ದ್ವೇಷ ಭಾಷಣ ಮಾಡಿದ ಹಿನ್ನೆಲೆಯಲ್ಲಿ ಅವ್ರ ಮೇಲೆ ನಜ್ಮಾ ನಜೀರ್ ಅವರು ದೂರನ್ನು ಕೊಟ್ಟಿದ್ರು. ಈ ದೂರಿನ ಹಿನ್ನೆಲೆಯಲ್ಲಿ ನಾವು ಒಂದಷ್ಟು ಜನ ತಂಡವಾಗಿ ಕೆಲಸವನ್ನು ಮಾಡಿದ್ವಿ. ಈ ಸಂದರ್ಭದಲ್ಲಿ ನಮಗಿರೋ ಇದ್ದಂತಹ ಗುರಿ ಏನು ಅಂತಂದರೆ, ಪ್ರಭಾಕರ್ ಭಟ್ರಿಗೆ ಜಾಮೀನಾಗುತ್ತಾ ಆಗಲ್ವಾ, ಅವರಿಗೆ ಜಾಮೀನು ಸಿಗದೇ ಇರುವಂಥ ರೀತಿಯಲ್ಲಿ ಕ್ರೈಮ್ ಮಾಡಿದಾರಾ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಜಾಮೀನು ಕೊಡಲಿಕ್ಕೆ ಅರ್ಹವಾದಂಥ ಪ್ರಕರಣ ಅದು ಅಲ್ಲ. ಆದರೆ ಕಾನೂನಿನ ಒಂದು ಇದನ್ನು ಬಳಸ್ಕೊಂಡು ಅವರು ಜಾಮೀನನ್ನು ಪಡ್ಕೊಂಡಿದ್ದಾರೆ. ಈಗ ಎರಡು ಸಾವಿರದ ಇಪ್ಪತ್ತ ಒಂದು ಅಕ್ಟೋಬರ್ ಇಪ್ಪತ್ತೊಂದರಂದು ಸುಪ್ರೀಂ ಕೋರ್ಟ್ ಒಂದು ಗೈಡ್ಲೈನನ್ನು ಎಲ್ಲ ರಾಜ್ಯಗಳಿಗೆ ಕಳಿಸಿದೆ. ಅದರ ಪ್ರಕಾರ ದ್ವೇಷ ಭಾಷಣ ಮಾಡುವವರ ವಿರುದ್ಧ ತೀವ್ರತರವಾದಂಥ ಆ್ಯಕ್ಷನನ್ನು ತಗೋಬೇಕು ಅನ್ನುವಂಥದ್ದನ್ನು ಸುಪ್ರೀಂ ಕೋರ್ಟೇ ಖುದ್ದಾಗಿ ಎಲ್ಲ ರಾಜ್ಯಗಳಿಗೆ ನಿರ್ದೇಶನ ಕೊಟ್ಟಿದೆ. ಅದು ಆದೇಶವನ್ನೇ ಕೊಟ್ಬಿಟ್ಟಿದೆ. ಅದು ಇರಲಿ ಒಂದು ಕಡೆಯಲ್ಲಿ. ಆದರೆ ಇಲ್ಲಿವರೆಗೂ ಕೂಡ ಪ್ರಭಾಕರ್ ಭಟ್ರು ಈ ರೀತಿ ಕಷ್ಟಪಟ್ಟು ಜಾಮೀನು ಪಡೆದಂಥ ಉದಾಹರಣೆಯೇ ಇಲ್ಲ. ಇಲ್ಲಿವರೆಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳು ಪ್ರಭಾಕರ್ ಭಟ್ರ ಮೇಲೆ ದಾಖಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಆರರಿಂದ ಎರಡು ಸಾವಿರದ ಇಪ್ಪತ್ತ ಮೂರು ಡಿಸೆಂಬರ್ ಇಪ್ಪತ್ತ ನಾಲ್ಕರವರೆಗೆ ಮೊನ್ನೆಯ ಶ್ರೀರಂಗಪಟ್ಟಣದ FIR ತನಕ ಹತ್ತಾರು ಎಫ್ ಐ ಆರ್ಗಳು ಪ್ರಭಾಕರ್ ಭಟ್ರ ಮೇಲೆ ದಾಖಲಾಗಿದೆ. ದಾಖಲಾಗ್ತದೆ ಎಫ್ ಐ ಆರ್ಗಳು, ಮರುದಿವಸ ಹೋಗ್ತಾರೆ, ನಿರೀಕ್ಷಣಾ ಜಾಮೀನು ತಗೊಂಡು ಬರ್ತಾರೆ. ಅದರ ಮರುದಿವಸ ಹೋಗ್ತಾರೆ, ಹೈಕೋರ್ಟಿಗೆ ಹೋಗ್ತಾರೆ, ಅಲ್ಲಿ ಸ್ಟೇ ಅನ್ನು ತಗೊಬರ್ತಾರೆ. ಅದರ ಮರುದಿವಸ ಹೈಕೋರ್ಟಿಗೆ ಹೋಗ್ತಾರೆ, ಅವರು ಅಲ್ಲಿ ಕ್ವಾಶ್ ಮಾಡ್ಕೊಂಡ್ ಬರ್ತಾರೆ. ತುಂಬ ಈಸಿಯಾಗಿ ಜಾಮೀನು ತಗೊಂಡ್ಬರ್ತಾರೆ, ಮತ್ತೆ ಬಂದು ದ್ವೇಷ ಭಾಷಣವನ್ನು ಮಾಡ್ತಾರೆ. ಕೋಮುಗಲಭೆಗಳಾಗುತ್ತೆ, ಸಾವು ನೋವುಗಳಾಗುತ್ತೆ, ಮಕ್ಕಳು ಮಹಿಳೆಯರು ಸಾವನ್ನಪ್ತಾರೆ. ಈ ರೀತಿಯ ಘಟನೆಗಳು ಪುನರಾವರ್ತನೆ ಆಗ್ತಲೇ ಇರ್ತದೆ. ಇವರು ದ್ವೇಷ ಭಾಷಣ ಮಾಡ್ತಾನೆ ಇರ್ತಾರೆ, ಜಾಮೀನನ್ನು ತಗೊಂಡು ಬರ್ತಾನೆ ಇರ್ತಾರೆ. ಆದರೆ ಫಸ್ಟ್ ಟೈಮ್ ಶ್ರೀರಂಗಪಟ್ಟಣ ಇದರಲ್ಲಿ ಹನು ಹನುಮಾನ್ ಜಯಂತಿ ಕಾರ್ಯಕ್ರಮದಲ್ಲಿ ಅಥವಾ ಹನುಮಾನ್ ಸಂಕೀರ್ತನಾ ಕಾರ್ಯಕ್ರಮದಲ್ಲಿ ಅವರು ಏನು ಮಾತಾಡಿದ್ದಾರೆ, ಅದರ ಮೇಲೆ FIR ಆಯಿತು. FIR ಆದ ನಂತರ ಅದನ್ನು ನಾವು ಫಾಲೋಅಪ್ ಮಾಡಿದ್ವಿ. ಫಾಲೋಅಪ್ ಮಾಡಿದ ಸಂದರ್ಭದಲ್ಲಿ ಅಡ್ವೊಕೇಟ್ ಬಾಲನವರು, ಹಿರಿಯ ವಕೀಲರಾಗಿರುವಂಥ ಬಾಲನವರು ಶ್ರೀರಂಗಪಟ್ಟಣಕ್ಕೆ ಬಂದು ಅಲ್ಲಿ ಸುದೀರ್ಘವಾದಂಥ ವಾದವನ್ನು ಮಂಡಿಸಿದ್ರು. ಆದ್ರಿಂದಲೇ ಹದಿನೇಳು ಪುಟದ ನಿರೀಕ್ಷೆ ಜಾಮೀನ ಜಾಮೀನು ಕೊಡುವಂಥ ಸಂದರ್ಭದಲ್ಲಿ ಹದಿನೇಳು ಪುಟದ ಆದೇಶವನ್ನು ನ್ಯಾಯಾಧೀಶರು ಬರೆದಿದ್ದಾರೆ. ಆ ನ್ಯಾಯಾಧೀಶರ ಆದೇಶವನ್ನು ನೋಡಿದರೆ ಅಲ್ಲಿ ಇಡೀ ಆ ಆದೇಶದಲ್ಲಿ ಈ ಪ್ರಭಾಕರ್ ಭಟ್ಟನ ಇಡೀ ಇತಿಹಾಸ ಗೊತ್ತಾಗುತ್ತೆ. ಅವ್ರ ಮೇಲೆ ಯಾವ್ಯಾವ ಪ್ರಕರಣಗಳು ದಾಖಲಾಗಬೇಕಾಗಿತ್ತು, ಏನೇನಾಗಬೇಕಾಗಿತ್ತು ಅನ್ನುವಂಥದ್ದನ್ನು ಬಾಲನ್ ವಿಸ್ತೃತವಾಗಿ ವಾದವನ್ನು ಮಂಡಿಸಿದ್ದಾರೆ. ಈಗ ಜಾಮೀನು ಸಿಕ್ಕಿದೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟರಿಗೆ ಜಾಮೀನು ಸಿಕ್ಕಿದೆ. ಆದರೆ ಆ ಜಾಮೀನಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನು ಮುಂದೆ ಇದೇ ಕೃತ್ಯವನ್ನ ಆರೋಪಿ ಪುನರಾವರ್ತನೆ ಮಾಡಬಾರ್ದು ಅನ್ನುವಂಥದ್ದನ್ನ ಷರತ್ತನ್ನ ಹಾಕಿ ಜಾಮೀನನ್ನು ಕೊಟ್ಟಿದ್ದಾರೆ. ಎರಡು ಲಕ್ಷ ರೂಪಾಯಿಯ ಬಾಂಡು ಜೊತೆಗೆ ಇಬ್ಬರು ಶ್ಯೂರಿಟಿಗಳನ್ನ ಒದಗಿಸಿಕೊಡ್ಬೇಕು ಅನ್ನುವಂಥ ಷರತ್ತು ಕೂಡ ಇದೆ. ಇಲ್ಲಿ ಮುಖ್ಯ ಆಗಿರುವಂಥದ್ದು ಇನ್ನು ಮುಂದೆ ಈ ರೀತಿಯ ದ್ವೇಷ ಭಾಷಣ ಮಾಡಬಾರ್ದು ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಷರತ್ತು.
ಒಂದು ವೇಳೆ ಇನ್ನು ಮುಂದೆ ದ್ವೇಷ ಭಾಷಣ ಮಾಡಿದರೆ ಏನಾಗುತ್ತೆ? ಒಂದು ವೇಳೆ kalladka prabhakar bhat ಮಂಗಳೂರು ಸೇರಿದಂತೆ ರಾಜ್ಯದ ಎಲ್ಲೇ ಅಥವಾ ದೇಶದ ಎಲ್ಲೇ ಅವರು ದ್ವೇಷ ಭಾಷಣ ಮಾಡಿದರೆ ತಕ್ಷಣವೇ ಅವರ ಮೇಲೆ one fifty three A, one fifty three B, ಅದರ ಜೊತೆಗೆ ಟೂ ನೈಂಟಿ ಫೈವ್ ಎ, ಅದರ ಜೊತೆಗೆ ಬೇರೆ ಬೇರೆ ಸೆಕ್ಷನ್ಗಳನ್ನು, ಈ ದೇಶವನ್ನು ವಿಭಜಿಸುವಂತಹ, ಜನಸಮುದಾಯವನ್ನು ವಿಭಜಿಸುವಂತಹ, ಕೋಮುಗಲಭೆಗೆ ಉತ್ತೇಜನವನ್ನು ಕೊಡುವಂತಹ ಸೆಕ್ಷನ್ಗಳನ್ನು ಹಾಕಿದರೆ ತಕ್ಷಣವೇ ಅವರ ಬೇಲನ್ನು ಕ್ಯಾನ್ಸಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲೇ ಒಂದು FIR ಆದರೂ ಕೂಡ ತಕ್ಷಣವೇ FIR ಮಾಡಬೇಕು. ಎಲ್ಲೇ ಒಂದು ದ್ವೇಷ ಭಾಷಣ ಮಾಡಿದರೆ ತಕ್ಷಣವೇ FIR ಮಾಡಬೇಕು. ಆ FIR ಪ್ರತಿಯನ್ನು ಶ್ರೀರಂಗಪಟ್ಟಣದ ಕೋರ್ಟ್ಗೆ ಸಲ್ಲಿಕೆಯನ್ನು ಮಾಡಿದರೆ ಈಗ ಸಿಕ್ಕಿರುವಂಥ ಜಾಮೀನು ರದ್ದಾಗುತ್ತೆ. ಅದರ ಜೊತೆಗೆ ಅವರು ಮಾಡಿರುವಂಥ ಪ್ರೆಸೆಂಟ್ ಕ್ರೈಮ್ ಏನಿದೆ ಅದರ FIR ಏನಿದೆ ಅದರ ಜಾಮೀನು ಕೂಡ ಸಿಗುವಂಥದ್ದು ವಿಳಂಬ ಆಗುತ್ತೆ. ಆದ್ರಿಂದ ಈಗ ನಾವು ನಮ್ಮ ಗುರಿಯಲ್ಲಿ ಗೆದ್ದಿದ್ದೇವೆ. ನಮ್ಮ ತಂಡ ಏನಿದೆ ಆ ತಂಡ ನಮ್ಮ ಗುರಿಯಲ್ಲಿ ಗೆದ್ದಿದ್ದೇವೆ. ನಮ್ಮ ಗುರಿ ಏನಿತ್ತು ಅಂತಂದ್ರೆ kalladka prabhakar bhat ಸೇರಿದಂತೆ ಇನ್ನಿತರ ಯಾರೂ ಕೂಡ ಈ ರೀತಿ ದ್ವೇಷ ಭಾಷಣವನ್ನು ಮಾಡಬಾರ್ದು. ಮಾಡಿದ ತಕ್ಷಣ ಅವರಿಗೆ ಜಾಮೀನನ್ನು ಸಿಗಬಾರ್ದು. ಅವರು ಕಷ್ಟಪಟ್ಟು ಜಾಮೀನನ್ನು ಪಡ್ಕೊಳ್ಬೇಕಾಗತ್ತೆ. ಆನಂತರ ಅದಕ್ಕೋಸ್ಕರ ಕಾನೂನು ಸಂಘರ್ಷವನ್ನು ಎದುರಿಸಬೇಕಾಗತ್ತೆ. ಸರ್ಕಾರ, ಸರ್ಕಾರದ ವಕೀಲರುಗಳು ಎಷ್ಟು ಪ್ರತಿರೋಧವನ್ನು ಒಡ್ತಾರೆ ನಮ್ಗೆ ಗೊತ್ತಿಲ್ಲ. ಆದರೆ ನಾವು ಪ್ರಜ್ಞಾವಂತ ನಾಗರಿಕರಾಗಿ ಇದಕ್ಕೆ ಪ್ರತಿರೋಧವನ್ನು ಒಡ್ಡಿದ್ದೀವಿ, ಅದನ್ನು ಸಕ್ಸಸ್ ಆಗಿದ್ದೀವಿ ಅಂತ ಹೇಳ್ಬೋದು. ಹೌದೌದು, ಅಲ್ಲಿ ಈಗ ಪ್ರಭಾಕರ್ ಭಟ್ರು ಎಲ್ಲಾದರೂ ದ್ವೇಷ ಭಾಷಣವನ್ನು ಮಾಡಿದರೆ, ಇನ್ನು ಮುಂದೆ ದ್ವೇಷ ಭಾಷಣವನ್ನು ಮಾಡಿದರೆ ಅಲ್ಲೊಂದು FIR ಅನ್ನು ದಾಖಲು ಮಾಡಬೇಕು. ನಾವು ದೂರನ್ನು ಕೊಟ್ಟು FIR ದಾಖಲು ಮಾಡಬೇಕು. FIR ದಾಖಲು ಮಾಡಿದ ನಂತರ ಅದರ ಪ್ರತಿಯನ್ನು ತಗೊಂಡು ತೆಗೆದುಕೊಂಡು ಬಂದು ಶ್ರೀರಂಗಪಟ್ಟಣದ ಕೋರ್ಟ್ ಏನಿದೆ, ಈಗ ಜಾಮೀನು ಕೊಟ್ಟಂಥ ಕೋರ್ಟ್ ಏನಿದೆ, ಆ ಕೋರ್ಟಲ್ಲಿ ಪ್ರಕರಣವನ್ನು ಅಡ್ವಾನ್ಸ್ ಮಾಡಿ, ಪ್ರಕರಣವನ್ನು ಮತ್ತೆ ಅಡ್ವಾನ್ಸ್ ಮಾಡಿ, ಅಂದರೆ ಅದಕ್ಕೊಂದು ಅದು ಮುಂದಿನ ಡೇಟಿಗೆ ಹೋಗಿರುತ್ತೆ, ಅಲ್ಲಿ ಚಾರ್ಜ್ ಶೀಟ್ ಆಗುತ್ತೆ, ಅಲ್ಲಿ ತನಿಖೆ ನಡೀತಾ ಇರ್ತದೆ. ಆ ಟೈಮಲ್ಲಿ ಇನ್ನೊಂದು ಕಡೆ ಕ್ರೈಮ್ ಅದೇ ರೀತಿಯ ಕ್ರೈಮನ್ನು ಮಾಡಿದ ಸಂದರ್ಭದಲ್ಲಿ ಆ ಪ್ರತಿಯನ್ನು ಇಲ್ಲಿ ಹಾಕಿ ಪ್ರಕರಣವನ್ನು ಅಡ್ವಾನ್ಸ್ ಮಾಡಿ ನಾವು ಈ ವಾದವನ್ನು ಮಂಡಿಸಬೇಕು. ಇಲ್ಲಿನ ಷರತ್ತನ್ನು ಉಲ್ಲಂಘನೆಯನ್ನು ಮಾಡಿದ್ದಾರೆ, ಆದ್ರಿಂದ ಆರೋಪಿಯನ್ನು ತಕ್ಷಣವೇ ಬಂಧಿಸಬೇಕು ಅನ್ನುವಂಥ ವಾದವನ್ನು ಶ್ರೀರಂಗಪಟ್ಟಣ ಕೋರ್ಟಲ್ಲಿ ಮಾಡಬೇಕು. ತಕ್ಷಣವೇ ನ್ಯಾಯಾಲಯ ಈಗ ಕೊಟ್ಟಿರುವಂಥ ಜಾಮೀನನ್ನು ರದ್ದು ಮಾಡಲೇಬೇಕಾಗತ್ತೆ. ರದ್ದು ಮಾಡಿದ ನಂತರ ಆರೋಪಿಯನ್ನು ಬಂಧನಕ್ಕೆ ಕೋರ್ಟ್ ಆದೇಶವನ್ನು ಕೊಡಬೇಕಾಗತ್ತೆ. ಆ ನ ಆದ್ರಿಂದ ಜನರ ಕರ್ತವ್ಯ ಇರುವಂಥದ್ದು, ಜವಾಬ್ದಾರಿ ಇರುವಂಥದ್ದು, ಎಲ್ಲೇ ದ್ವೇಷ ಭಾಷಣ ಕಂಡರೂ ಕೂಡ ಕೇಳಿದರೂ ಕೂಡ ನಾವು ತಕ್ಷಣವೇ ಪಕ್ಕದ ಪೊಲೀಸ್ ಸ್ಟೇಷನಲ್ಲಿ ದೂರನ್ನು ದಾಖಲಿಸಬೇಕು. ಯಾವುದೇ ಕಾರಣಕ್ಕೂ ಎರಡು ಸಮುದಾಯವನ್ನು ವಿಭಜಿಸುವಂತಹ, ಎರಡು ಜಾತಿಗಳನ್ನು ವಿಭಜಿಸುವಂತಹ, ಮಹಿಳೆಯರ ಮೇಲಿನ ತಾರತಮ್ಯವನ್ನು ಉತ್ತೇಜಿಸುವಂತಹ ಅಥವಾ ಮಹಿಳೆಯರನ್ನು ನಿಂದನೆ ಮಾಡುವಂತಹ ಈ ರೀತಿಯ ದ್ವೇಷ ಭಾಷಣವನ್ನು ಅಥವಾ ಯಾವುದಾದ್ರು ಧರ್ಮವನ್ನು ಅವಹೇಳನ ಮಾಡುವಂತಹ ಈ ರೀತಿಯ ದ್ವೇಷ ಭಾಷಣವನ್ನು ಮಾಡಿದರೆ, ಪ್ರ ಪ್ರಭಾಕರ್ ಭಟ್ ಮಾಡಿದರೆ ತಕ್ಷಣವೇ ಪಕ್ಕದ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಬೇಕು. ಅದು FIR ಆಗುವಂತೆ ನೋಡ್ಕೊಳ್ಬೇಕು. ಆ FIR ಕಾಪಿಯನ್ನು ತಂದು ನಮ್ಮ ತಂಡಕ್ಕೆ ಕೊಟ್ಟರೆ ಅಥವಾ ಅಡ್ವೊಕೇಟ್ ಬಾಲನವರಿಗೆ ಕೊಟ್ಟರೆ ಅವರು ತಕ್ಷಣವೇ ಅದನ್ನು ಶ್ರೀರಂಗಪಟ್ಟಣದಲ್ಲಿ ಕೇಸನ್ನು ಅಡ್ವಾನ್ಸ್ ಮಾಡಿ ಅಲ್ಲಿನ ಬೇಲನ್ನು ಕ್ಯಾನ್ಸಲ್ ಮಾಡಿಸ್ತಾರೆ.